ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ಗುರುಕುಲ, ಅದರಲ್ಲಿ ಕೆಲವು ಶಿಷ್ಯಂದ್ರು ಮತ್ತೆ ಒಬ್ಬ ಗುರು. ಅಲ್ಲಿ ರೂಲ್ಸ್ ರೆಗ್ಯುಲೇಷನ್ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು. ಮುಖ್ಯವಾಗಿ ಆ ಗುರುಕುಲದಲ್ಲಿ ಏನು ಅಂತಂದ್ರೆ, ಎಲ್ಲರೂ ಯಾವಾಗ್ಲೂ ಮೌನವಾಗಿರ್ಬೇಕು, ಮಾತೇ ಆಡಬಾರ್ದು. ಅರ್ಥ ಆಯ್ತಲ್ಲ? ಯಾವಾಗ್ಲೂ ಮೌನವ್ರತ ಇರಬೇಕು, ಅದು ಅಲ್ಲಿ ರೂಲು. ಆದ್ರೂ ಸ್ವಲ್ಪ ಕನ್ಸೆಷನ್, ಯಾರು ಇಡೀ ವರ್ಷ ಮೌನವ್ರತದಲ್ಲಿ ಕಳೀತಾರೆ ಅವ್ರಿಗೆ ವರ್ಷದ ಕೊನೆಯಲ್ಲಿ ಸ್ವಲ್ಪ ಮಾತಾಡ್ಬೋದು. ಎಷ್ಟು ಮಾತಾಡ್ಬೋದು? ಎರಡೇ ಪದ ಮಾತಾಡ್ಬೋದು ಅಷ್ಟೇ ಒಂದ್ ವರ್ಷ ಆದ್ಮೇಲೆ. ಅಷ್ಟು ಕನ್ಸೆಷನ್ ಅವ್ರಿಗೆ. ಸರಿ, ಒಬ್ಬ ಯಂಗ್ ವಿದ್ಯಾರ್ಥಿ ಬಂದು ಜಾಯಿನ್ ಆದ ಗುರುಕುಲಕ್ಕೆ, ಸನ್ಯಾಸಿ ಆಗ್ತೀನಿ ಅಂತ. ಸರಿ, ಅವನು ಅಷ್ಟೇ ಮೌನವ್ರತ ಪಾಲಿಸಕ್ ಶುರು ಮಾಡ್ದ. ತುಂಬಾ ರಿಜಿಡ್, ಬಹಳ ಸ್ಟ್ರಿಕ್ಟ್ ಗುರುಕುಲದಲ್ಲಿ ಮಿಕ್ಕಿದ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡ್ತಾ ಇದ್ದ, ಮೌನವಾಗಿದ್ದ. ಒಂದು ವರ್ಷ ಮುಗೀತು. ಮುಗಿದ್ಮೇಲೆ ಗುರುಗಳು ಅವನ್ನ ಕರೆದ್ರು. ಕರೆದ್ಬಿಟ್ಟು ಹೇಳಿದ್ರು, ನೋಡಪ್ಪ, ಒಂದು ವರ್ಷ ಮುಗಿಸಿದ್ಯಾ ನೀನು, ಇವಾಗ ನೀನು ಮಾತಾಡ್ಬೋದು, ಯಾವ್ದಾದ್ರು ಎರಡು ಪದ ಮಾತಾಡು, ಏನ್ ಮಾತಾಡ್ತೀಯ? ತಕ್ಷಣ ಆ ವಿದ್ಯಾರ್ಥಿ ಇದ್ನಲ್ಲ, ಅವನು ಹೇಳ್ದ, ಹಾಸಿಗೆ ಗಟ್ಟಿಯಾಗಿದೆ ಅಷ್ಟೆ. ಸರಿ, ಗುರುಗಳು ಹೋಗು ಅಂದ್ರು. ಮತ್ತೆ ಒಂದು ವರ್ಷ ಕಳೀತು, ಮೌನವಾಗಿದ್ದ. ಮತ್ತೆ ಕರೆದ್ರು ಎರಡನೇ ವರ್ಷ ಆದ್ಮೇಲೆ, ಬಾಯ್ಲಿ ಆಯ್ತಲ್ಲ, ಎರಡನೇ ವರ್ಷನೂ ಮೌನವಾಗಿದ್ಯಾ, ಬಹಳ ಸಕ್ಸಸ್ಫುಲ್ ಆಗಿ ಮಾಡ್ದೆ, ಇವಾಗ ಯಾವ್ದಾದ್ರು ಎರಡು ಪದ ಮಾತಾಡು. ತಕ್ಷಣ ಅವನು ಹೇಳ್ದ, ಊಟ ಹಳಸಿರುತ್ತೆ, ಊಟ ಹಳಸಿರುತ್ತೆ. ಸರಿ, ಗುರುಗಳು ಸ್ಮೈಲ್ ಮಾಡಿದ್ರು, ಹೋಗು ಅಂತ ಕಳಿಸಿದ್ರು. ಮೂರನೇ ವರ್ಷನೂ ಮೌನವಾಗಿದ್ದ ಪಾಪ. ಮೂರನೇ ವರ್ಷ ಮುಗೀತು, ಕರೆದ್ರು, ಕೇಳಿದ್ರು, ಇವಾಗ ಹೇಳಪ್ಪ, ಎರಡು ಪದ ಮಾತಾಡ್ಬೋದು. ಹೇಳ್ದ, ನಾನು ಬಿಟ್ಬಿಡ್ತೀನಿ ಅಷ್ಟೇ. ಗುರುಗಳು ಹೇಳಿದ್ರು, ಆಯ್ತು, ಇವಾಗ ನೀನ್ ಫುಲ್ ಮಾತಾಡ್ಬೋದು, ನನಗೆ ಗೊತ್ತಿತ್ತು ನೀನು 3 ವರ್ಷ ಆದ್ಮೇಲೆ ಇಲ್ಲಿ ಇರಲ್ಲ ಅಂತ. ಯಾಕೆಂದ್ರೆ ಮೌನವಾಗಿರೋದರ ಅರ್ಥ ಮನಸ್ಸಿನಲ್ಲಿ ಧನಾತ್ಮಕವಾದ ಆಲೋಚನೆ ಇಟ್ಕೊಂಡು ಯಾವಾಗ್ಲೂ ಸಂತೋಷವಾಗಿರ್ಬೇಕು ಅಂತ. ಆದ್ರೆ ನೀನು ಮೌನವಾಗಿದ್ರು ನಿನ್ನ ಮನಸ್ಸಿನ ತುಂಬಾ ಬರೀ ಕಂಪ್ಲೇಂಟ್ಗಳೇ ತುಂಬಿಕೊಂಡಿದೆ ಅಷ್ಟೇ. ಕರೆಕ್ಟ್ ಅಲ್ಲ? ಯಾವುದೋ ಒಳ್ಳೇದನ್ನ ನೋಡ್ತಾ ಇಲ್ಲ ನಿನ್ ಮನಸ್ಸು, ಬರೀ ಕಂಪ್ಲೇಂಟೇ ತುಂಬಿಕೊಂಡಿದೆ. ಹಾಸಿಗೆ ಗಟ್ಟಿ, ಊಟ ಅಳಿಸಿದೆ, ನನ್ಗಾಗಲ್ಲ, ಇದ್ರಲ್ಲೇ ಯಾವಾಗ ಬರೀ ಋಣಾತ್ಮಕ ಆಲೋಚನೆಗಳೇ ಇರುತ್ತೆ, ಅವಾಗ ನೀನು ಮೌನವಾಗಿದ್ದು ಪ್ರಯೋಜನ ಇಲ್ಲ. ಆದ್ರಿಂದ ಮನಸ್ಸನ್ನ ಮೌನವಾಗಿಡಬೇಕು ಅಂದ್ರೆ, ಮನಸ್ಸನ್ನ ಸಂತೋಷವಾಗಿಡ್ಬೇಕು ಅಂತಂದ್ರೆ, ಬರೀ ಹೊರಗಡೆ ಮೌನವಾಗಿದ್ರೆ ಸಾಲದು, ಮನಸ್ಸಿನ ಒಳಗಡೆ ಯಾವಾಗ್ಲೂ ಧನಾತ್ಮಕವಾದ ಆಲೋಚನೆಗಳೇ ಇರಬೇಕು. ಮೊದಲು ಕಂಪ್ಲೇಂಟ್ ಮಾಡೋದನ್ನ ನಿಲ್ಲಿಸ್ಬೇಕು. ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ನಮ್ ಜೀವನದಲ್ಲೂ ನಾವು ಯಾವಾಗ ಎಲ್ಲದಕ್ಕೂ ಕಂಪ್ಲೇಂಟ್ ಮಾಡೋದು ನಿಲ್ಲಿಸ್ತೀವೋ ಅವಾಗ ಸಂತೋಷವಾಗಿರ್ತೀವಿ ಅಷ್ಟೆ. ಮನಸ್ಸಿನ ಹೊರಗೂ ಅಷ್ಟೇ, ಮನಸ್ಸಿನ ಒಳಗೂ ಅಷ್ಟೆ ಅಲ್ವಾ ಸ್ನೇಹಿತರೆ? ಆದ್ರಿಂದ ಸಾಧ್ಯವಾದಷ್ಟು ಮೌನವ್ರತ ಮಾಡೋಣ. ಮನಸ್ಸಿನ ಒಳಗೆ ಮತ್ತೆ ಮನಸ್ಸಿನ ಹೊರಗೆ ಎಲ್ಲದರ ಬಗ್ಗೆ ಕಂಪ್ಲೇಂಟ್ ಮಾಡೋದನ್ನ ನಿಲ್ಸೋಣ. ಯಾವಾಗ ಕಂಪ್ಲೇಂಟ್ ಮಾಡೋದು ನಿಲ್ಲಿಸ್ತೀವೋ ನಿಜವಾಗ್ಲೂ ನಾವು ಸಂತೋಷವಾಗಿ ಸಮಾಧಾನವಾಗಿ ಇರ್ತೀವಿ ಅಲ್ವಾ ಸ್ನೇಹಿತರೆ? Thank you so much for listening. Thank you.